ಆ, ನಿಮ್ಮ ಮಗನಿಗೆ ಪ್ರೀತಿ ಅಪ್ಪುಗೆಯನ್ನ ಕೊಟ್ರಿ, ನಿಮ್ಮ ಆಶೀರ್ವಾದದ ಒಂದು ಮಾತು ಮ್ಯಾಮ್.
ಎಲ್ಲ ಹೊಸಪೇಟೆ ಜನಗೆ ನನ್ನ ನಮಸ್ಕಾರಗಳು. Yuva ಸಿನಿಮಾ ಹಾಗೂ ಇಡೀ ಚಿತ್ರತಂಡಕ್ಕೆ ಆಲ್ the very best ಅಂತ ಹೇಳಿ ನಾನು ಮಾತು.
Thank you.
Thank you so much ma'am. Ma'am, ನೀವು ಇಲ್ಲೇ ಇರಬೇಕು ನಮ್ಮೆಲ್ಲರ ಶಕ್ತಿಯಾಗಿ. ನೀವಿಲ್ಲೇ ಇರಬೇಕು ನಮ್ಮ ಶಕ್ತಿಯಾಗಿ, ಯಾಕಂದ್ರೆ ಅಪ್ಪು ಮಗ ಇವಾಗ ಮಾತಾಡ್ತಾರೆ. ಆ, ನಿಮ್ಮ ಮಗನಿಗೆ ಪ್ರೀತಿ ಅಪ್ಪುಗೆಯನ್ನ ಕೊಟ್ರಿ, ನಿಮ್ಮ ಆಶೀರ್ವಾದದ ಒಂದು ಮಾತು ಮ್ಯಾಮ್.
ಎಲ್ಲ ಹೊಸಪೇಟೆ ಜನಗೆ ನನ್ನ ನಮಸ್ಕಾರಗಳು. Yuva ಸಿನಿಮಾ ಹಾಗೂ ಇಡೀ ಚಿತ್ರತಂಡಕ್ಕೆ ಆಲ್ the very best ಅಂತ ಹೇಳಿ ನಾನು ಮಾತು.
Thank you.
Thank you so much ma'am. Ma'am, ನೀವು ಇಲ್ಲೇ ಇರಬೇಕು ನಮ್ಮೆಲ್ಲರ ಶಕ್ತಿಯಾಗಿ. ನೀವಿಲ್ಲೇ ಇರಬೇಕು ನಮ್ಮ ಶಕ್ತಿಯಾಗಿ, ಯಾಕಂದ್ರೆ ಅಪ್ಪು ಮಗ ಇವಾಗ ಮಾತಾಡ್ತಾರೆ.